ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಫಸ್ಟ್ ವ್ಲಾಗ್ ವಿಡಿಯೋ. ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇವತ್ತು ನಾನು ಕುರಿಗೆ ಹೊಂಟಿ ನೋಡ್ರಿ, ಕುರಿ ಮೇಯ್ಸಕ್ಕೆ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಮ್ಮ ಊರು ತೋರಿಸ್ತೀನಿ ಬನ್ನಿ ನಿಮಗೆ. ಹಾಗೆ ನಡ್ಕೊಂಡು ಮುಂದೆ ಹೋದರೆ ಬಸ್ ಸ್ಟ್ಯಾಂಡ್ ಸಿಗುತ್ತೆ. ಮಾತಾಡೋಕ್ಕೆ ಹೆದರಿಕೆ ಬರ್ತಿದೆ. ಹಾಗೆ ಮುಂದೆ ಬಂದರೆ ನಮ್ಮ ಊರಿನ ಬಸ್ ಸ್ಟ್ಯಾಂಡ್ ಬರುತ್ತೆ. ನಮ್ಮ ಊರು ಅಲ್ಲಿಪುರು. ಹೇಗಿದೆ ನೋಡಿ ಫ್ರೆಂಡ್ಸ್ ನಮ್ಮ ಬಸ್ ಸ್ಟಾಪು. ಹಾಗೆ ನಡ್ಕೊಂಡು ಮುಂದೆ ಹೋಗಬೇಕು. ನಮ್ಮ ಕುರಿ ಇರೋದು ಸುಮಾರು ಒಂದು ಒಂದು ಕಿಲೋಮೀಟ್ರ್ ಆಗ್ಬೋದು. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಡಿಸ್ಟಿಕ್ ಬಂದುಬಿಟ್ಟು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಅಲಿಪುರ ಗ್ರಾಮ ಅಂತ. ಹಾಗೆ ಮುಂದೆ ನಡ್ಕೊಂಡು ಹೋದರೆ ನಮ್ಮ ಬಸ್ ಸ್ಟಾಪಿಂದ ಹೆಸರು ಬಂತು ನೋಡ್ರಿ ಅಲ್ಲೇ, ಅಲ್ಲಿಪುರ ಬಸ್ ಸ್ಟಾಪ್ ಅಂತ ಹೇಳಿ. ಹಾಗೆ ಮುಂದೆ ನಡ್ಕೊಂಡು ಹೋದರೆ ಆಂಜನೇಯ ದೇವಸ್ಥಾನ ಇದೆ. ಅದು ಇನ್ನೂ ರಿಪೇರಿ ಆಗ್ತಿದೆ, ಇನ್ನೊಂದು ವರ್ಷ ಹಿಡಿಬೋದೇನೋ. ಹಂಗೆ ನಡ್ಕೊಂಡು ಹೋಗ್ತಿದ್ದೆ ನೋಡಿ. ಹಾಗೆ ನಡ್ಕೊಂಡು ಮುಂದೆ ಹೋಗ್ಬೇಕಾದ್ರೆ ಇಲ್ಲೊಂದು ಮನೆ ಸಿಕ್ತು. ನೋಡೋಕ್ಕೆ ದೊಡ್ಡದಾಗೆ ಇತ್ತು, ಮಸ್ತ್ ಕಟ್ಟಿದ್ರು. ಬಟ್ ಇದಕ್ಕೆ ಎಷ್ಟು ದುಡ್ಡು ಅಂತೂ ಗೊತ್ತಿರಲಿಲ್ಲ. ನಮ್ಗೆ ಎದಕ್ಕೆ ಬೇಕಪ್ಪ ಅಂತ ಹೇಳಿ ಮುಂದೆ ಹೋದ್ವಿ. ಹೋಗ್ತಾ ಹೋಗ್ತಾ ನಮ್ಮ ಊರಾಗ ಇನ್ನೂ ಮನೆ ಕಟ್ಟೋಕೆ ರಿಪೇರಿ ಆಗ್ತಿದ್ದಾವೆ. ಹಂಗೆ ಅವ್ರದ್ದೇನು ನೋಡ್ಬೇಕಂತ ಹೇಳಿ ನಾನು ನೋಡ್ಕೊಂಡು ಹೋದೆ. ಒಬ್ಬನೇ ಹೋಗೋಕೆ ಬೇಸರ ಆಗಿತ್ತು. ಸೊ ನಿಮ್ಮ ಜೊತೆ ನಮ್ಮ ಜೊತೆ ನಿಮಗೂ ಕರ್ಕೊಂಡು ಹೋಗೋಣ ಅಂತ ಹಿಡ್ಕೊಂಡು ಹೋಗಿದ್ದೀನಿ. ಬಟ್ ಫೋನ್ ಹಿಡ್ಕೊಂಡು ಹೋಗಬೇಕಾದ್ರೆ ಅಂಜಿಕೆ ಆಗ್ತಿದೆ. ಇವೇನು ಫೋನ್ ಹಿಡ್ಕೊಂಡು ಹೋಗತ್ತಾನ ಅಂತ ಹೇಳಿ ನೋಡ್ತಿದ್ದಾರೆ ಅಷ್ಟೆ. ನನಗೆ ಕನ್ನಡ ಅಷ್ಟೊಂದೇನು ಬರೋಂಗಿಲ್ಲ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ಮನೆಯಿಂದ ಬಿಟ್ಟರೆ ಓಣಿ ಓಣಿ ದಾಟಿ ಹೋಗ್ಬೇಕು ನಮ್ಮ ಕುರಿಗೆ ಹೋಗ್ಬೇಕಂದ್ರೆ. ಅದೊಂದು ತಲೆ ಕೆಟ್ಟು ಹೋಕ್ಕತ್ ನೋಡಿರಿ. ಹಂಗೆ ಹೋಗತ್ತಿದ್ರೆ ಮುಂದೆ ನಾಯಿ ಮಕ್ಕೊಂಡಿದ್ದ, ಎಲ್ಲ ಕಚ್ಬಿಡ್ತೈತೆ ಅಂತೇಳಿ ಬಾಯಿ ಮುಚ್ಕೊಂಡು ಹೋಗ್ಬಿಟ್ರಿ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕಿರಿಕಿರಿ ಆದರೆ ಸಹಿಸ್ಕೊರಿ, ಅದು ಇನ್ನೊಂದು ಸಲ ವಿಡಿಯೋ ಮಾಡ್ಬೇಕಾರೆ. ನನ್ನ ಕಡೆ ಇನ್ನೊಂದು ಫೋನ್ ಇತ್ತು, ಅದರಲ್ಲಿ ಆ ಸಾಂಗ್ ಹತ್ತಿತ್ತು. ಹಿಂಗೆ ಮುಂದೆ ನಡ್ಕೊಂಡು ಹೋಗತ್ತಿದ್ರೆ ಇನ್ನು ಮುಂದೊಂದು ಮನೆ ಕಾಣ್ತು, ಮಸ್ತಾಗಿತ್ತು. ಹಂಗೆ ಮುಂದೆ ನಡ್ಕೊಂಡು ಹೋಗತ್ತಿದ್ರೆ ಅಲ್ಲೊಬ್ಬರು ಮನೆ ಕಟ್ಟಾಗ್ತಿತ್ತು, ಕಟ್ಸಾಕತ್ತಿದ್ರು. ಅವ್ರ ಜೊತೆ ಮಾತಾಡ್ಕೊಂಡು ನಿಂತೆ ಸ್ವಲ್ಪ ಹೊತ್ತು. ಯಾವಾಗ ಕಟ್ಟೋಣ ಅದು? ಯಾವಾಗ ಕಟ್ಟೋದು? ಇದು ಗಟ್ಟಾಗ್ಬೇಕನ?
ಗಟ್ಟಾಗಬೇಕು, ಮಣ್ಣು ತುಂಬಬೇಕು, ಮೇಲೆ ಸಾಫ್ ಮಾಡಬೇಕು.
ಹದಿನೈದು ದಿವಸ ಇಟ್ಟಿಂಗ್ ಕಟ್ಟುತ್ತೆ.
ಅವನ್ ಬಿಟ್ರೆ ಯಾವಿಲ್ಲ.
ಹ್ಞೂ
ಬ್ಲಾಕ್ ಹತ್ತಕ್ಕ ಸಿಮೆಂಟ್ ಅಂಶ ಹೋದ್ರ ಆತು, ಉದ್ರಾಗ ಚಲೋ ಆಗ್ತದೆ.
ಹ್ಞೂ ಮನೆ ಕಟ್ಟಕ್ಕ ಇಟ್ಟಿಂಗ.
ಹಾಂ, ತೆಂಗಿನ ಚಲೋ ಅಂದ್ರೆ ಅದಕ್ಕೆ ಔಷಧ ಇಲ್ಲ.
ಇದಕ್ಕೆ ಎಷ್ಟು ಹೋಗಿತ್ತಣ್ಣ ಈ ಮನೆಗೆ?
ಈ ಮನೆಗೆ ಭಾಳ ಐತೆ, ಭಾಳ ಹತ್ತೊಂಬತ್ತು ಲಕ್ಷ ಐತಿ.
ಹಾಂ, ಈ ಮನೆ ನೋಡಿ ಅಂದೆ ಎಷ್ಟು ಹೋಗಿರ್ಬೇಕಂತ ಹೇಳಿ. ಉದ್ದು ಭಾಳ ಐತಿ ಇದು.
ಅದಕ್ಕೆ ಹಾಂ, ಭಾಳ ಖರ್ಚಾಗೈತಿ. ದೊಡ್ಡದಲ್ತದ.
ಹ್ಞೂ, ದೊಡ್ಡದು.
ಹ್ಞೂ, ಆದ್ರೆ ಅವಾಗಿನ ಮೆಟ್ರಲ್ ಕಮ್ಮಿ.
ಹಾಂ, ಅವಾಗ ಕಡಿಮೆ ಇತ್ತ.
ಅವಾಗ ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಇತ್ತು ಕ್ವಿಂಟಲ್ ಕಬ್ಬಿಣ.
ಹ್ಞೂ, ಈಗ ಈಗ ಕಟ್ಟಿದ್ರ ಈಗ.
ಈ ಮನೆ ಈ ಮನೆ ಹಾಕಂದ್ರೆ ಈಗ ತಗೊಂಬಂದಿದ್ದು ಆರು ಸಾವಿರದ ಏಳ್ನೂರು.
ಹ್ಞೂ, ಆರು ಸಾವಿರದ ಏಳ್ನೂರು. ಪೈಪ್ ಹಾಕಿರ?
ಮ್ಯಾಲೆ
ಹ್ಞೂ,
ಒಳಗಾಗ್ಬಿಟ್ಟೈತಿ.
ಹಾಂ ಹಾಂ. ಅವ್ರದ್ದು ಇನ್ನೊಂದು ಮನೆ ಇದೆ. ಆ ಮನೆದು ದುಡ್ಡು ಕೇಳಿದೆ ಅಂದ್ರೆ ಹತ್ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಆ ಮನೆ ಕಟ್ಸಕ್ಕಂದ್ರೆ. ಹಾಗೆ ಬರ್ತಾ ಬರ್ತಾ ನಮ್ಮ ಕುರಿ ಹೋಗೋದು ಮೇನ್ ರೋಡ್ ಬಂತು ನೋಡ್ರಿ. ಇದು ನಮ್ಮ ಊರಿಂದ ಲಾಸ್ಟ್ನೇ ದೋಣಿ.
ಅಣ್ಣ,
ಇಲ್ಲಿ ನಮ್ಮ ಮನೆ ಪೂಜೆದಿತ್ತು, ಸ್ವಲ್ಪ ಆಕಳ ಹಾಲು ಬೇಕಿತ್ತು, ಅದಕ್ಕೆ ಕೇಳಿ ಬಂದಿದ್ದೆ ಇಲ್ಲಿ.
ಅಕ್ಕೋ ಬಾಟ್ಲಿ ಕೊಟ್ಟೋಗಿದ್ದಲ್ಲ ನೀನು ರಾತ್ರಿ. ಇಲ್ಲೇ ಇರಲಿ ತಡಿ, ಮತ್ತೆ ಐದಿನ ಕೆಳಗೆ ಬಂದಿದ್ದೆ, ಕುರಿ ಹೋಗ್ಬಿಡ್ತೀನಿ.
ಹಾಲಿದೆ ಅಂದರು, ಹೋಗಿ ಬರ್ತಾನೆ ಅಂತ ಹೇಳಿ ಕುರಿ ಹೊಂಟಿ ನೋಡ್ರಿ. ಈಗ ಹೋಗ್ಬೇಕಾದ್ರೆ ನಮ್ಮ ಊರಿಂದ ಲಾಸ್ಟ್ನೇ ಮನೆ ನೋಡ್ರಿ ಹೆಂಗಿದೆ. ಹಂಗೆ ಹೋಗ್ಬೇಕು ನಡ್ಕೊಂಡು ಮುಂದೆ. ಅವ್ರ ಮನೆ ತೋರಿಸ್ಬೇಕಂದ್ರೆ ಎಲ್ಲಿ ಬೈದು ಬಿಡ್ತಾರೆ ಅಂತ ಹೇಳಿ ಭಯ ಆಗ್ತಿತ್ತು. ಸೊ ನೆಕ್ಸ್ಟ್ ಟೈಮ್ ನೀವು ಕಮೆಂಟ್ ಮಾಡಿ ಹೇಳಿ ತೋರಿಸ್ ಅಂತ ಹೇಳ್ರಿ, ನಾವು ತೋರಿಸ್ತೀನಿ. ಹಾಗೆ ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು ನೋಡಿ ಫ್ರೆಂಡ್ಸ್. ಹಾಗೆ ಜೂಮ್ ಮಾಡಿ ನೋಡಿದ್ರೆ ಅಲ್ಲಿ ನಮ್ಮ ಮುಂದಿಂದು ಆಂಜನೇಯ ದೇವಸ್ಥಾನ ಕಾಣುತ್ತೆ. ಬಂದು ನೋಡಿ ಫ್ರೆಂಡ್ಸ್ ನಮ್ಮ ಆಂಜನೇಯ ದೇವಸ್ಥಾನಕ್ಕೆ. ನಾ ಪ್ರತಿ ಸಾರಿ ಹೋದ್ರೂ ಇದಕ್ಕೆ ಕೈ ಮುಗಿದೇ ಹೋಗ್ತೀನಿ. ಇದ್ರ ಹಿಂದೆ ದೊಡ್ಡ ನದಿನೇ ಇದೆ. ಬಂದೆ ದೇವರಿಗೆ ಕೈ ಮುಗಿಬೇಕು. ಇಲ್ಲಿ ಕೂಡ ವಿಡಿಯೋ ಮಾಡ್ಬೇಕಂದ್ರೆ ಭಯ ಆಗ್ತಿತ್ತು, ಯಾರಾದರೂ ನೋಡಿ ಬೈದು ಬಿಡ್ತಾರೆ ಅಂತೇಳಿ. ಆದರೆ ಆಗದಾಗಲಿ ಅಂತ ವಿಡಿಯೋ ಮಾಡಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಪ್ಲೀಸ್ ಗಾಯ್ಸ್. ನೋಡಿ ನಮ್ಮ ಆಂಜನೇಯ ಹೇಗಿದ್ದಾನೆ.
ದೇವ್ರ ಕೈ ಮುಗಿದಾಯಿತು. ಈಗ ಹಾಗೆ ನೋಡ್ಕೊಂಡು ಹೋಗ್ಬೇಕಾದ್ರೆ ನಮ್ಮ ಊರಿನ ದೊಡ್ಡ ಕೆರೆ ಮತ್ತು ನೋಡ್ರಿ ಇಲ್ಲಿ ಹಟ್ಟಿ ಕೆರೆ ಅಂತ ನೋಡಿ ಹೇಗಿದೆ. ಇದನ್ನ ದಾಟಿ ಮುಂದೆ ಹೋಗಬೇಕು ಅಂದರೆ ಇದ್ರ ರೋಡು, ಇದ್ರ ಬಾಜುನ ರೋಡ್ ಇದೆ, ನಡ್ಕೊಂಡು ಹೋಗ್ಬೇಕು ಇನ್ನು. ನೋಡಿ ಎಷ್ಟು ದೊಡ್ಡದಿದೆ ನಮ್ಮ ಕೆರೆ. ಇಲ್ಲಿ ಇನ್ನೂ ಕಡಿಮೆ ಆಯಿತು. ಹೋದ ಸಲ ಮಳೆದಾಗ ಎಲ್ಲ ನೀರು ರೋಡ್ ಮೇಲೆ ನೀರು ಬರ್ತಿತ್ತು. ಇನ್ನು ಸ್ವಲ್ಪ ದೂರ ನಮ್ಮ ಕುರಿ ಬಂದ್ಬಿಡುತ್ತೆ. ಹಾಗೆ ನಡ್ಕೊಂಡು ಹೋಗ್ಬೇಕಾದ್ರೆ ನನ್ನ ಮುಖನೂ ತೋರಿಸ್ಬಿಡ್ಲಿ ಅಂತೇಳಿ ತೋರಿಸಿದೆ ನೋಡಿ ಫ್ರೆಂಡ್ಸ್ ಹೇಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಹಂಗೆ ಹೋಗ್ಬೇಕಾದ್ರೆ ಬಿಸಿಲೊಂದಿತ್ತು, ವಿಡಿಯೋ ಮಾಡೋಕ್ಕೆ ಆಗ್ತಿದ್ದಿಲ್ಲ, ಅದಕ್ಕೆ ಸುಮ್ಮನೆ ಮ್ಯಾಗ ಎತ್ತಿದ್ದೆ. ಭಾಳ ತೋರ್ಸೋದು ಬೇಡ ಅಂತೀವಿ.
ಎಲ್ಲಿ?
ನೀವು ತಿರುಗುತ್ತಿರಲ್ಲ.
ಹಾಂ ಹಾಂ.
ಅಲ್ಲಿ ಕುರಿ ಮೇಯ್ಸೋಕೆ ಹಕ್ಲಾಗೈತೆ ಅಂತೇಳಿ ಅದು ಹೊಲಕ್ಕೆ ಮಾಲೀಕರು ಬಂದು ಹೇಳಿದರು. ಅದಕ್ಕೆ ತೊಗರಿ ಹೇರಪ್ಪ ಕುರಿ ಹೊಡ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಅದಕ್ಕೆ ಹ್ಞೂ ಅಣ್ಣ ಹೊಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಬಂದೆ. ಇನ್ನೊಂದು ಎರಡೆರಡು ಹೆಜ್ಜೆ ದಾಟಿದರೆ ನಮ್ಮ ಊರಿನ ಕೆರೆ ನೋಡಿ ಹೆಂಗೈತಿ ಕಾಣತೈತಿ, ಚಲೋ ಐತಲ್ಲ. ನಮ್ಮ ಕುರಿ ಇಲ್ಲಿ ಮುಂದೆ ಇದಾವೆ, ಬರ್ರಿ ತೋರ್ಸ ನಮ್ಮ ಕುರಿ ಹೆಂಗಿದೆ ಅಂಥೇಳಿ. ನಮ್ಮ ನಾಯಿ ನೋಡಿ ಹೆಂಗೆ ಬರ್ತಿದ್ದಾವೆ ಫ್ರೆಂಡ್ಸ್. ಹಂಗೆ ಮುಂದೆ ನೋಡ್ಕೊಂಡು ಹೋದ್ರೆ ನಮ್ಮ ನಾಯಿ ನೋಡಿ ನನ್ಗೆ ಬೆನ್ನು ಹತ್ಬಿಟ್ಟಿದ್ರು. ಕಡಕಲ್ಲ, ಪ್ರೀತಿ ತೋರ್ಸೋಕ್ಕೆ ಬೆನ್ನತ್ತಿದ್ವು. ಒಂದು ಗಂಡು ನಾಯಿ ಇದೆ, ಒಂದು ಹೆಣ್ಣು ನಾಯಿ ಇದೆ. ನೋಡಿ ಹೆಂಗೆ ಪ್ರೀತಿ ತೋರಿಸ್ತಿದ್ದಾವೆ. ನೀ ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅಂತ ಪ್ರೂವ್ ಆಯ್ತು ಬಿಡು. ಅಲ್ಲಿ ಮುಂದೆ ಕಾಣ್ತಿದೆಯಲ್ಲ ಅದು ನಮ್ಮ ಕುರಿ ಶೆಡ್ಡು. ಶೆಡ್ ಏನು ಹೊಡೆದಿಲ್ಲ, ಹೊಲ್ದಾಗ ತರದ್ವಿ. ಹಂಗೆ ನಡ್ಕೊಂಡು ಹೋದ್ರೆ ನಮ್ಮ ಕುರಿ ನೋಡಿ ಹೆಂಗಿದಾವೆ. ಟೈಮ್ ಬಂದ್ಬಿಟ್ಟು ಒಂಬತ್ತು ಐವತ್ತೈದು ಆಗಿದೆ.
ಕುರಿ ಕೂಡ ಹೋಗೋಣ ಬನ್ನಿ, ತೋರಿಸ್ತೀನಿ ನಿಮಗೆ ಹೇಗಿದ್ದಾವೆ, ಎಷ್ಟಿದ್ದಾವೆ ಅಂತೇಳಿ. ಇವೇ ನಮ್ಮ ಕುರಿಗಳು. Black and white, red and white ಹೇಗಿದ್ದಾವೆ ನಮ್ಮ ಟಗರ. ಟಗರು ಒಂದು ಆರು ಇದ್ದಾವೆ, ಆಡ ಒಂದು ಮೂವತ್ತಾಗ್ತವೆ, ಕುರಿ ಒಂದು ನೂರ ಐವತ್ತು ಇರ್ಬೋದು. ಕುರಿ ಕಾಲು ಸ್ವಲ್ಪ ಆರಾಮಿದ್ದಿದ್ರೆ ಅದು ಚೆಕ್ ಮಾಡತ್ತಾರ ನಮ್ಮವರು. ನೋಡಿ ಹೇಗಿದೆ ನಮ್ಮ ಕುರಿಗಳು. ಊಟ ಮಾಡಿ ಕುರಿ ಬಸ್ಕೊಂಡು ಹೋಗಬೇಕು. ಇದು ನನ್ನ ಡೈಲಿ ಜೀವನ. ನೀವು ಸಪೋರ್ಟ್ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ, ಸಪೋರ್ಟ್ ಮಾಡಿ ಪ್ಲೀಸ್. ಹೇಗಿದೆ ನಮ್ಮ ಟಗರು? ಎಲ್ಲರ್ಕಿಂತ ಇದೇ ದೊಡ್ಡ ಟಗರು ನಮ್ಮದು, ನಮ್ಮ ಕುರಿಯಾಗಂದ್ರೆ. ನೋಡಿದ್ರಲ್ಲ ಗಾಯ್ಸ್, ನಮ್ಮ ಕುರಿಗಳು ಹೇಗಿದ್ದಾವೆ ಅಂತ. ಹಾಗೆ ಕುಂತು ಬೇಜಾರಾಗಿತ್ತು, ಸೊ ಅದಕ್ಕೆ ನಾನು ನಂದು ವಿಡಿಯೋ ಮಾಡಿಬಿಟ್ಟಿದ್ದೆ.
काय फोन लागत लागे नाही नितीन.
ನೋಡ್ತಿರಲ್ಲ ನಮ್ಮ ಕುರಿಗಳು ಹೇಗಿದ್ದಾವೆ ಅಂತ. ಸೊ ಗೈಸ್, ನೋಡಿದ್ರಲ್ಲ ನನ್ನ ವಿಡಿಯೋ. ಇದೇ ಥರ ವಿಡಿಯೋ ಮಾಡಿಬಿಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ.